ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಪೋಸ್ಟ್ಗಳು ಇಲ್ಲ ಸೋಶಿಯಲ್ ನೋಡಿ ಸೋಶ ನೋಡಿಪ್ಪ ಇದು ಪ್ರೆಸ್ ಕಾನ್ಫರೆನ್ಸ್ ದಯವಿಟ್ಟು ನೀವು ಅದ್ ಮಾತಾಡಬೇಡಿ ಏ ಒಂದು ನಿಮಿಷ ಸುಮ್ಮನೆಿರಿ ನೀವು ಸುಮ್ಮನೆ ಇರಪ್ಪ ಇಲ್ಲಿ ನೀನು ಸುಮ್ಮನೆ ಇರಪ್ಪ ಇಲ್ಲಿ ಸುಮ್ಮನೆ ಇರಪ್ಪ ನೀನು ಏ ಇವನ್ನ ಕಳಿಸ್ರಿ ಆಚೆ ಇವನ್ನ ಹೊರಗಾಕ್ರಿ ಅವ್ರನ್ನ ನೋಡಿ ಸೋಶಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ ಅದರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ